ದೊಡ್ಡ ನಮಸ್ಕಾರ. ಇದಕ್ಕೆಲ್ಲ ನಾಟಕಕ್ಕೆ ಹೇಳಿ ಮಾಡಿಸ್ತೇವರು. ನೀವೆಲ್ಲಾದ್ರೂ ಸೇರ್ಕೊಂಡು ಬಿಟ್ರಲ್ಲಿ.
ಅವಾಡಿಗ.
ಆವಾಡಿಗ, ದೇವಾಡಿಗ, ಎಂತ ಮಾತಾಡ್ತೇವ ಆವಾಡಿಗ.
ನೀನು ಇಲ್ಲಿರುವುದಲ್ಲ, ಎರಡು ನಾಲ್ಕು ಹಾವು ಹಿಡೀಲಿಕ್ಕೆ ಹೋಗು. ಅಧಿಕ ಪ್ರಸಂಗ.
ಸಣ್ಣಿದ್ದಾಗೆ ಎಷ್ಟು ಹಾವು ಹಿಡಿದಿದ್ದೆ.
ನೀ ಕೆಳಗೆ ಸ್ವಲ್ಪ ಹೊಡೆದು ನೋಡಿದ್ದಲ್ಲ.
ಅಯ್ಯೋ, ನಿಮ್ಗೆ ವಿಷಯ ಗೊತ್ತಿಲ್ಲ. ನಮ್ಮ ಸಮಸ್ಯೆ ಏನು ಕೇಳಿದ, ನಾವು ಖರೀದಿಗಾಗಿ ಬಂದದ್ದು. ನಾವೇನು ಸುಖದಲ್ಲಿ ಸಂತೋಷದಲ್ಲಿ ಕೆಲಸ ಮಾಡ್ತೀವಿ ಅಂತ ಮಾಡಿದ್ರ? ಓ ಚಂದ, ನಂಗೆ ಒಂದು ಉತ್ತರ ಉಂಟು. ಹಾನಿಕಾರಕಗೆ ಕಟ್ಟಿಟ್ಟ ಬುತ್ತಿ.
ಮಾನಹಾನಿ. ಅನುಮಾನವೇ ಇಲ್ಲ.
ಹಾನಿಕಾರಕ ಮೊದಲೇ ಮಾನ ಬಿಟ್ಟವಾದರೆ.
ಈ ಗೋಳಮಂಡಿಯವನಿಗೆ ಕೂದಲು ಉದುರ್ತದೆ ಅಂತ ಯಾವತ್ತಾದ್ರೂ ತಲೆ ಬಿಸಿ ಆಗ್ತದ?
ಇದು ಮಂಗನ ತಕೊಂಡ್ಬಂದೆ.
ಮಂಗನ?
ಹಾ, ಮಂಗ, ಮಂಗನ ಹಿಡ್ಕೊಂಡ್ಬಂದೆ.
ಹೇಗಾದ್ರೂ ಮಾಡಿ ಜೀವನ ನಡೆಸ್ತೀವಿ ಮಾರಾಯ.
ನಾ ಹೇಗಾದ್ರೂ ಮಾಡಿ ಜೀವನ ನಡೆಸ್ತೀನಿ, ನೀ ಗತಿಯಿಂದ ಊರ್ ಮೇಲೆ ಬೇಡ್ತೀಯಲ್ಲ, ಸರಿ ಮಾತಾಡ್ಬೇಕು. ಹೇಗಾದ್ರೂ ಮಾಡಿ ಜೀವನ ನಡೆಸ್ತೀನಿ ಅಂದ್ರೆ
ಏನಾದ್ರು ಹೊಟ್ಟೆ ಪಾಡಿಗೆ.
ಶ್ರಮಜೀವಿ ನೀನು ಅಂತ.
ಹಾಗೆ ಹಾಗೆ.
ದುಡಿಮೆ ಯಾವುದು ಹೀನಲ್ಲ, ಕೊಲೆ ಮಾಡಬಾರ್ದು. ಮಾತಾಡಬೇಡಿ.
ಅದ್ರಲ್ಲಿ ಎಷ್ಟು ಮಂಗ ಇದೆ?
ತೋರಿಸ್ತೆ, ಮೂರು ಮಂಗ ಹೊರಗುಂಟು, ಒಂದಿಲ್ಲ. ಅದಕ್ಕೆ ಮಾತಾಡಬೇಡಿ. ಎಷ್ಟು ಮಂಗ ಇದೆ, ಎಷ್ಟು ಗಂಭೀರವಾಗಿ ಕೇಳ್ತೇನೆ ನೋಡು ನೀವು. ಚಂದ ನಮಸ್ಕಾರ, ದೊಡ್ಡ ನಮಸ್ಕಾರ. ಇದಕ್ಕೆಲ್ಲ ನಾಟಕಕ್ಕೆ ಹೇಳಿ ಮಾಡಿಸ್ತೇವರು. ನೀವೆಲ್ಲಾದ್ರೂ ಸೇರ್ಕೊಂಡು ಬಿಟ್ರಲ್ಲಿ ಎಷ್ಟು ಡೇರೆ ಉದ್ಧಾರ ಆಗ್ತಿತ್ತ ಏನೋ.
ನನ್ನ ಹೆಂಡತಿಗೆ ಅಂತ ಹೇಳ್ಬೇಡ.
ಹಾ ಹಾ, ಮಾತಾಡ್ತೀರಿ. ಇದ್ರೊಳಗೆ ಇದ್ದದ್ದು ಏನಂತ ಗೊತ್ತಾ?
ಏನು?
ಮಂಗಲ್ಲ, ವಿಷಪೂರಿತವಾದ ಘಟಸರ್ಪ.
ಮತ್ತೆ? ಅವಾಡಿಗ.
ಆವಾಡಿಗ, ದೇವಾಡಿಗ, ಎಂತ ಮಾತಾಡ್ತೀಯ ಹಾವಾಡಿಗ. ಅರೆ ರೇ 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 ರೇ. ನಿಮ್ಮನೆ ಬಂದು ಹಾವಾಡಿಗೆ ಬಂದ್ರೆ ಹೆಣ ಆಗ್ಬಿಡುವುದೇ ಅವ. ಇದು ಅವನ್ನ ಆಡಿಸ್ಲಿಕ್ಕೆ ತಂದದ್ದಲ್ಲ.
ಮತ್ತೆ?
ರಾಜಮನೆತನದ್ದು ಸಂಸ್ಥಾನದ ವಿಷಯ ನಿಮ್ಗೆ ಗೊತ್ತಿಲ್ಲ. ನಾಗದೇವತೆಯ ಅನುಗ್ರಹ ನಮ್ಮ ಮಹಾಪ್ರಭುಗಳಿಗುಂಟು. ಇಂಥ ಸಂದರ್ಭ ಸತ್ಯದ ಶೋಧ ಮಾಡಬೇಕು ಅಂತ ಆದ್ರೆ ನಾವು ಅಲ್ಲಿ ಹೋಗಿ ಬುತ್ತಿ ಇಟ್ಟುಕೊಂಡು ಪ್ರಾರ್ಥನೆ ಮಾಡಿದ್ರೆ ಸರಿ, ನಾಗದೇವತೆ ಬಂದು ಅದು ಇದರೊಳಗೆ ಕೂತ್ಕೊಳ್ತಾರೆ ಬುಟ್ಟಿಯಲ್ಲಿ. ಮಹಾರಾಜರ ಸಂಕಲ್ಪ ಬೇಕು. ಸುಮ್ಮನೆ ನಾ ಬುಟ್ಟಿ ಇಟ್ಟರೆ ಬರುವುದಿಲ್ಲ.
ಮನೆ ಅದಕ್ಕೆ ಮಾಡಿಸ್ತೇನೆ ನಿಮ್ಮನ್ನು ಕಟ್ಕೊಂಡು. ನಾಗಮಂಡಲ ಅಲ್ಲ, ಚಂದಮ್ ಶೆಟ್ಟಿ ಕಟ್ಕೊಂಡು ಬರುವ ವರ್ಷ ಹೆಬ್ಬಾವು ಮಂಡಲ ಮಾಡ್ತೇನೆ ನಾನು. ನನಗೆ ಕೇಳಕ್ಕೆ ಬೇಡ ಮತ್ತೆ. ಹಾ, ಚಂದಮ್ ಶೆಟ್ಟಿ ಇಟ್ಕೊಂಡು ಹೆಬ್ಬಾವು ಮಂಡಲ ಬರುವ ವರ್ಷ ನಾಗಮಂಡಲ.
ನಾನೇ ದೇಣಿಗೆ ಕೊಡ್ತೇನೆ.
ಹಾ, ನೀ ದೇಣಿಗೆ ಕೊಡ್ತೆ, ಕರ ಕೊಡ್ಲಿಕ್ಕೆ ಆಗುದಿಲ್ಲ ದೇಣಿಗೆ ಅಲ್ಲ. ಇದು ಕೇಳಿ, ಇದ್ರ ವಿಶೇಷ ನಿಮ್ಗೆ ಗೊತ್ತಿಲ್ಲ.
ಏನು?
ಹಾಗೆ ತಂದಿದ್ದೇವೆ. ಈಗ ನೀವು ಪ್ರಾಮಾಣಿಕರಾದ್ರೆ ಮುಚ್ಚಳ ತೆಗೆದು ಹಾವು ಹಿಡಿಬೇಕು.
ಆದ್ರೆ
ಹಾವು ಹಿಡಿದ್ರೆ ಹಾವು ಕಚ್ಚಿಲ್ಲ.
ಒಳ್ಳೆ ಬೆಟ್ಟೆ, ಒಳ್ಳೆ ಬೆಟ್ಟೆ,
ಹಾ, ಎಂತದೆ? ಒಳ್ಳೆ ಬೆಟ್ಟು ಕಚ್ಚುತ್ತದೆ, ಕಚ್ಚುವುದಿಲ್ಲ ಹೇಳುತ್ತೆ ಯಾರು ನಿಂಗೆ.
ಹೌದಾ?
ಓ, ಜೀವನದಲ್ಲಿ ಅನುಭವ ಇಲ್ಲ, ಏನಾದ್ರೂ ಮಾತಾಡಬೇಡ. ಹಾ, ಅದು ಕಚ್ಚುತ್ತದೆ ಸಂದರ್ಭದಲ್ಲಿ. ಒಳ್ಳೆ ಬೆಟ್ಟೆ ಅಲ್ಲ, ಬೆಂಡದ್ದು ಅಲ್ಲ, ಕಚ್ಚುವುದಿಲ್ಲ ಅಂದ್ರೆ ನೀವು ಪ್ರಾಮಾಣಿಕರಾದ್ರೆ ಕಚ್ಚುವುದಿಲ್ಲ.
ಹಾ ಹಾಗೆ ಹಾಗೆ.
ಅದೇ ನೀವು ಹೇಳಿದ್ದು ಸುಳ್ಳಾದ್ರೆ ಒಬ್ಬರು ಬದುಕುವುದಿಲ್ಲ. ಇದು ನಿಮಗೆ ಪರೀಕ್ಷೆ.
ಈ ಪರೀಕ್ಷೆಗೆ ನಾವು ಮುಂದಾಗ್ತೇವೆ.
ಹಾ, ಮುಂದಾಗಿ.
ಆದ್ರೆ ಒಂದು ಭಿನ್ನ,
ಏನು?
ಏನಾದ್ರೆ
ನಾವೇ ಕೊಲೆ ಮಾಡಿದ್ದೇವೆ ಎನ್ನುವುದಾಗಿ ನಿಮ್ಗೆ ಒಬ್ರು ಬಂದು ಹೇಳಿದ್ದಾರಲ್ಲ, ಅವರು ಮುಟ್ಟಬೇಕು ಅದನ್ನ.
ಹಾ,
ಅವರು ಮುಟ್ಟಬೇಕು.
ಸರಿ ಶರ್ತಿರೇ, ನೀವು ಈಗ ಭಯಂಕರ ಕೈ ಮುಂದೆ ಮಾಡಬೇಡಿ. ನನಗೆ ಸತ್ಯ ಹೇಳುತ್ತಿದ್ರೆ ಅವ್ರು ನೋಡುದುಂಟಲ್ಲ ಅವ್ರು.
ನಮ್ಮವರು ಹೇಳಿದ್ದು ಸರಿ.
ಏ ಸರಿ, ನಿಮ್ದ ಬೆಕ್ಕಿನ ಕಂಡು ತಕೊಂಡ್ ನಂಗೆ ಮತ್ತೆ ಬೇಡ. ಹಾ, ಅಯ್ಯೋ, ನನ್ ನೋಡ್ಕೊಂಡು ಹೇಳೋದ್ ನೋಡ್ರೆ ನಿಜವಾಗ ಹೆಬ್ಬವೇ ನುಂಗ್ಲಿಟ್ಕೊಂಡು ಬಿಟ್ಟ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಬೇಕು. ಈಗ ಮಹಾರಾಜರು ಸಂಸ್ಥಾನ, ದೇಶದ ಮಹಾರಾಜರು ಅಂದ್ರೆ ಒಡ್ಡು ಕಟ್ಟುವಲ್ಲಿ ಹೋಗಿ ಪಾಪ ಮಾಡದಲ್ಲಿ ಕೂತ್ಕೊಂಡು ಕೊಡ್ತಾರ ಅಂತ ನೋಡುವವರು ಮಹಾರಾಜರಲ್ಲ. ಅವರಿಗೆ ದೂರ ಬರುವುದು ಸಹಜ. ಹಾಗಂತ ದೂರದವರೆಲ್ಲ ಬಂದು ಪರೀಕ್ಷೆ ಒಳಗಾಗಬೇಕಾ? ಅಪರಾಧಿಗಳು ಸ್ಥಾನದಲ್ಲಿದ್ದವರು, ನಿಮಗಷ್ಟೇ ಸಂಬಂಧ. ಪ್ರಾಮಾಣಿಕತೆ ಇದ್ರೆ ಮುಟ್ಟಿ, ದಾರಿ ತಪ್ಪಿಸಬೇಡಿ. ಹಾ, ಸರಿ ಅಲ್ವಾ ಮಹಾರಾಜರೇ?
ದಿನಕ್ಕೆ 1000 ದೂರು ಬಂದಿತ್ತು, ದೂರುದಾರರಲ್ಲ.
ಹಾ, ಅಪರಾಧಿ ಸ್ಥಾನದಲ್ಲಿದ್ದವರು ಪ್ರಾಮಾಣಿಕರು ಅಂತ ತೋರಿಸ್ಕೋಬೇಕು.
ಮತ್ತೆ
ಅಪರಾಧಿಗಳು ನಾವು ಅಂತ ತಾವು ಹೇಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ ಹಾವನ್ನು ನಾವು ಹಿಡಿದು ತೋರಿಸಬೇಕು ಅಷ್ಟೇ ತಾನೆ.
ಮುಟ್ಟಬೇಕು. ಹಿಡಿಯುವುದು ಬೇಡ, ಹಿಡಿಬೇಕ ತಪ್ಸ್ಕೊಂಡು ಹೋಗುದಲ್ಲ, ಮುಟ್ಟರು ಸಾಕು.
ಆಯ್ತಾ ತಮ್ಮಣ್ಣ?
ಹಾ, ಹಿಡಿದ ಹಾವು ಹಿಡಿಯುವುದು ನಾವು ಜನ ತಗೊಬರ್ತಾರೆ, ಬೇಡ, ನೀವು ಬೇಡ, ಮುಟ್ಟಿ.
ಆಗ್ಲಿ,
ಈ ಮುಚ್ಚಳ ತೆಗೆದು ಮುಟ್ಟಬೇಕು.
ಈ ಸತ್ವ ಪರೀಕ್ಷೆಯಲ್ಲಿ ಖಂಡಿತ ನಾವು ಉತ್ತೀರ್ಣ ಆಗ್ತೀವಿ.
ಹಾ,
ಯಾಕಂದ್ರೆ ನಾವು ತಪ್ಪು ಮಾಡ್ಲಿಲ್ಲ, ಆತ್ಮಸಾಕ್ಷಿ ಉಂಟು ನಮಗೆ.
ನಿಮ್ಮ ಸಾಕ್ಷಿಗೆ ಬೆಲೆ ಇಲ್ಲ ಇಲ್ಲಿ. ಆಸ್ಥಾನ ಆಧಾರವೇ. ಮುಟ್ಟಿ ನೋಡುವ.
ಮಾಡ್ತೇವೆ.
ಹಾ.
ಅಮ್ಮ, ನೀವು ಮುಂದಾಗುವುದು ಅಲ್ಲೇ ತಾಯಿ, ನಾನಿದ್ದೇನೆ.
ಯಾಕೆ ತಡಿತಿ ಮಗನೇ?
ಒಡಲ ಕುವರ ಶಿವಯ್ಯ, ನಾನು ಮುಂದಾಗ್ತೇನಮ್ಮ, ನಾನು ಮುಂದಾಗ್ತೇನೆ.
ನೀನು ಮಗು ಎಂತ ಮಾತನ್ನ ಹೇಳ್ತಾ ಇದ್ದಿ ಮಗು?
ಹೌದಮ್ಮ. ಅಮ್ಮ, ಯಾಕೆ ತಾಯಿ?
ನಾವು ಒಳಗೆರಗಿದ ಮರ, ನಾಡು ದೂರ ಆಗಿದೆ, ಕಾಡು ಹತ್ತಿರವಾಗಿದೆ.
ಹ್ಮ್.
ನಾವಿನ್ನು ಬದುಕಿದ್ರೆ ಎಷ್ಟು ಸಮಯ ಮಗನೇ? ಆದ್ರೆ ನೀನು ಹಾಗಲ್ಲ, ನಮ್ಮ ವಂಶವಲ್ಲದೆ ವಂಶದ ಕುಡಿ ನೀನು ಬಾಳಿ ಬೆಳಗಬೇಕು.
ಏನಿಲ್ಲ, ನಿವೃತ್ತಿ.
ಹಾಗಾಗಿ ನೀನಲ್ಲ ಮಗನೇ, ನೀನು ಬೇಡ. ಈ ಚಂದಮ್ಮ ಶಕ್ತಿಯ ಸತ್ವ ಪರೀಕ್ಷೆಯಲ್ಲಿ ಆಗ್ಬೇಕು ಮಗನೇ.
ಹಾ,
ನಾನೇ ಮುಟ್ತೇನೆ, ನಾನೇ ಮುಟ್ತೇನೆ ಮಗನೇ.
ಇಲ್ಲಮ್ಮ.
ಒಳಗೆರಗಿದ ಮಗ ನಿವೃತ್ತಿಗೆ ಬರ್ದು ಸಿಗ್ತದೆ.
ಮಗನೇ, ತಿಮ್ಮಣ್ಣ ಹೇಳಿದಾಗ ನಾವು 10, 15 ಹೆಚ್ಚಿಲ್ಲ, ಎತ್ತದು ಒಂದೇ.
ಎತ್ತಲಿಲ್ಲ.
ನೀ ಮಾತಾಡಬೇಡ, ನಾವು ಬಗೆಹರಿಸ್ಕೊಳ್ತೇವೆ.
ಬೇಡ ಬೇಡ ಮಗ,
ಅಮ್ಮ, ಹೊಲದ ಬಯಲಲ್ಲಿರುವಂತಹ ಪ್ರತಿಯೊಬ್ಬರು ನಿನ್ನ ನಿರೀಕ್ಷೆಯಲ್ಲೇ ಇದ್ದಾರೆ ತಾಯೆ. ಕಷ್ಟದ ದಿನಗಳು ಕಳೀಬೇಕು ಅಂತಾದ್ರೆ ಅದು ಕೇವಲ ನನ್ನ ತಾಯಿಯಿಂದ ಮಾತ್ರ ಸಾಧ್ಯ ಹೇಳುವುದನ್ನು ನಾನು ತಿಳಿದಿದ್ದೇನೆ, ನಮ್ಮವರು ತಿಳಿದಿದ್ದಾರೆ. ಸತ್ತು ಪರೀಕ್ಷೆಗೆ ಮುಂದಾದಾಗ ನಾನು ಅಳಿದೆ ಅಂತಾದ್ರೆ ಬರೇ ನಿಮ್ಮ ಮಗ ಅಳಿದ ಹಾಗೆ. ಒಂದೊಮ್ಮೆ ದುರ್ದೈವವಶಾತ್ ನೀವು ಸತ್ವ ಪರೀಕ್ಷೆಗೆ ಮುಂದಾಗಿ ಅಳಿದಿರಿ ಅಂತಾದ್ರೆ ಹೊಳೆದ ಬಯಲಿನಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗಳು ತಮ್ಮ ತಾಯಿಯನ್ನೇ ಕಳೆದುಕೊಂಡ ಹಾಗೆ. ಇಲ್ಲಮ್ಮ, ಹಾಗಾಗಬಾರ್ದು, ನಾನು ಮುಂದಾಗ್ತೇನೆ.
ಬೇಡ ಶಿವಯ್ಯ, ಬೇಡ ಬೇಡ ಬೇಡ
ನಮೋ ಬ್ರಹ್ಮ.
ಏನ್ ದೇವ್ರೇ, ಅಯ್ಯಪ್ಪ.
ಏನು ಆಗ್ಲಿಲ್ಲವೇ ನಮ್ಗೆ?
ಶಿವಯ್ಯ, ಶಿವಯ್ಯ, ಶಿವಯ್ಯ.
ಹಾ, ಎಂತ ಐತೆ?
ಏನೂ ಆಗ್ಲಿಲ್ಲ.
ಇಲ್ಲಮ್ಮ, ಏನು ಮಾಡ್ಲಿಲ್ಲ ದೇವರ ಕೃಪೆ ತಾಯಿ.
ಹಾ, ಅಲ್ಲ, ಆ ರೀತಿ ನೀವೇನ್ ಬಿಗು ಇದ್ರಿ, ಆ ರೀತಿ ಅಪ್ಕೊಂಡ್ರೆ ಮುಚ್ಚದಕ್ಕಿಂತ ಅಪ್ಕೊಂಡೇ ಮಾಡಿ ಸತ್ರು ಸತ್ತ.
ಏ ತಿಮ್ಮಣ್ಣ, ಅಮ್ಮ
ನನ್ನ ಮಗ, ಆ ಅಭಿಮಾನದಿಂದ ನಾನು ಅಪ್ಪಿಕೊಳ್ತಾ ಇದ್ದೆ.
ಆಯ್ತು,
ಇಲ್ಲಮ್ಮ, ಆ ಸುಬ್ರಹ್ಮಣ್ಯ ನಮ್ಮನ್ನು ಬದುಕಿಸಿ ಬಿಟ್ಟ.
ಹೌದೌದು,
ಆ ಸುಬ್ರಹ್ಮಣ್ಯ ಬದುಕಿಸಿ ಬಿಟ್ಟ.
ಅಷ್ಟು ಬ್ಯಾಗ್ ಮುಚ್ಚಿದ್ರೆ ಇಲ್ಲೇ ಸುಬ್ರಹ್ಮಣ್ಯ ಕಲಿಸ್ತಿದ್ದ.
ಒಮ್ಮೆ ನಮಸ್ಕಾರ ಮಾಡ್ಬೇಕು, ಆಶೀರ್ವಾದ ಪಡಿಬೇಕು, ಒಮ್ಮೆ ನೋಡ್ಬೇಕು.
ಎಂತ ಎಂತದೇ ಗೊತ್ತು, ನಾನೊಂದು
ತಿಮ್ಮಣ್ಣ,
ಸುಬ್ರಹ್ಮಣ್ಯ ನೋಡ್ಬೇಕು,
ಇಲ್ಲದೆ ಹೋದ್ರೆ ಸುಬ್ರಹ್ಮಣ್ಯ ಕಲಿಸ್ತಿದ್ದ.
ಒಮ್ಮೆ ತೋರಿಸು ಸುಬ್ರಹ್ಮಣ್ಯನ.
ಏನು ಏನ?
ತಿಮ್ಮಣ್ಣ, ನನ್ನ ಬದುಕಿಸಿದಂತಹ ಹಾವು, ಆ ಹಾವು ಒಮ್ಮೆ ತೋರ್ಸ ತಿಮ್ಮಣ್ಣನ.
ಹಾ, ಏ ಮಾರಾಯ, ನನ್ನ ಕಣ್ಣು ಮುಂದೆ ಉಂಟು, ನಂಗೆ ಕಾಣ್ತಾ ಉಂಟು.
ಅಯ್ಯೋ ಮಾರಾಯ,
ನೀ ಮೊಳ್ ಮೊಳ್ ಮಾತಾಡ್ತೀಯ ತೆಂಗಿನ
ತಿಂದು ಮುಂದಾಯ್ತಲ್ಲ ಅಲ್ಲಿ.
ಅದೇ ನೋಡ್ತೀಯ, ಹಾವು ಬಾಲ್ ಕೆಂಪಾಗ್ತದೆ.
ನಾವು ಮುಟ್ಟುವ ಕುಕ್ಕಿತ್ತು.
ಹೌದು, ಅಲ್ಲ ಏನೋ
ತಿಮ್ಮಣ್ಣನ, ನನ್ನ ಬದುಕನ್ನು ಉದ್ಧರಿಸಿದ ಹಾವು ಒಮ್ಮೆ ಹಾವು ತೋರ್ಸ ತಿಮ್ಮಣ್ಣನ.
ಹಾವು ತೋರಿಸುವ ಪರಿಸ್ಥಿತಿ ಇಲ್ಲ ಇಲ್ಲ. ಅದು ಎಲ್ಲರೂ ಅಪರೂಪ ಒಂದೊಂದೇ ಸಲ ತೋರಿಸುದು.
ಮನ್ಸಾದಾಗೆಲ್ಲ ಹಾವು ತೋರಿಸೋ ಕ್ರಮ ಇಲ್ಲ.
ಒಳಗಿದ್ದದ್ದು ಒಮ್ಮೆ ತೋರ್ಸ ತಿಮ್ಮಣ್ಣ.
ಅಯ್ಯೋ ತೋರ್ಸು ನೋಡು, ಇಡೀ ಗೂಡನ್ನೇ ಅಲ್ಲಾಡಿಸ್ತಾ ಉಂಟು.
ಬಂತು ಬಂತು, ಹೊರಗೋಯ್ತು ಹೊರಗೋಯ್ತು.
ಸಿಟ್ಟು ಬಂದಿದೆ ಅದಕ್ಕೆ. ಹೊರಗೆ ಬರುವುದಿಲ್ಲ, ಅದು ಮುಚ್ಚಿದ್ದೆ ನಾನು, ಹೊರಗೆ ಬರುವುದು ಹೇಗೆ?
ತಿಮ್ಮಣ್ಣ ಬಾವ ಒಮ್ಮೆ ತೋರಿಸು.
ತೆಕ್ಕೊಂಡಿದ್ರೆ ಮಾತ್ರ ಹೊರಗೆ ಬರುವುದು, ಮುಚ್ಚಿದ ಮೇಲೆ ಹೊರಗೆ ಬರುವುದು.
ತಿಮ್ಮಣ್ಣ ಬಾವ ತೋರ್ಸ, ಒಮ್ಮೆ ತೋರಿಸು.
ಆ ಸುಮ್ಮನೆ ಮಾಡ್ತಾ ತೋರ್ಸುದಲ್ಲ, ಅದು ಅಲ್ಲಾಡಿಸ್ತಾ ಉಂಟು ಗೂಡನ್ನೇ.
ಒಳಗಿದ್ದ ಹಾವು ಒಮ್ಮೆ.
ಅಲ್ಲಾಡಿಸುದೆಲ್ಲ ಹೊರಗಾಕುವ ಪರಿಸ್ಥಿತಿಯಲ್ಲಿ ನಾವಿಲ್ಲ.
ಹುಡುಗ ಕೇಳ್ತಾ ಇದ್ದಾನೆ, ತೋರಿಸು.
ಹಾ, ಸುಮ್ಮನೆ ನಿಮ್ಗೊಂದು ಹೈಸೆನ್ಸ್ ನಾವು ಬರುತ್ತೆ. ಈ ಅವಸ್ಥೆಯಲ್ಲಿ ಮಾತಾಡ್ಬೇಕು. ಹಾ, ಬದಿಕ್ ಸಾಯ್ಬೇಕು. ಇಲ್ಲಿ ಯಾಕೆ?
ಹ್ಮ್ ಹ್ಮ್ ಹಾ
ಯಾರು? ಶಿವಯ್ಯ. ಕೈ ಎಲ್ಲ ಹಾಕಿದ್ದ, ಎದೆಯ ಕೆಳಭಾಗಕ್ಕೆ ಕೈ ಹಾಕಿದ್ದ
ಹಾ ಹಾ
ನೋಡಿ. ಈ ಬೇರೆ ಇದ್ರಲ್ಲಾದ್ರೆ ಎಲ್ಲ ವಿಭಾಗದಲ್ಲಿ ಗುರುತಿಸ್ಬೋದು.
ಹ್ಮ್
ಹಾವಿನಲ್ಲಿ ಹೆಣ್ಣು ಯಾವುದು ಗಂಡು ಯಾವುದು ಗುರುತಿಸುವುದು ಹೇಗೆ?
ಹ್ಮ್
ಬಹುಶಃ ಈ ಸಲ ಬಂದದ್ದು ನಾಗಿನಿ ಹೆಣ್ಣು.
ಹಾ ಹಾ
ಇವ ಹೆಡೆ ಬಿಡು ಕೈ ಹಾಕಿದ್ನೇ ಇಲ್ಲ, ಅದಕ್ಕೆ ನಾಚಿಕೆ ಆಗಿ ತಲೆಯಲ್ಲಿ ಕಚ್ಚಲೇ ಇಲ್ಲ. ಎಲ್ಲ ಗಂಡಾಗಿದ್ರೆ ಭಯ ಆಗ್ಬಿಡ್ತಿತ್ತು.
ಹಾ. ನೀನು ಇಲ್ಲಿರುವುದಲ್ಲ, ಎಲ್ಲರೂ ನಾಲ್ಕು ಹಾವು ಹಿಡಿಲಿಕ್ಕೆ ಹೋಗು.
ಹಾ,
ಅಧಿಕ ಪ್ರಸಂಗ
ಸಣ್ಣಿದ್ದಾಗ ಎಷ್ಟು ಹಾವು ಹಿಡಿದಿದ್ದೆ.
ನೀ ಕೆಳಗೆ ಸ್ವಲ್ಪ ಹೊಡೆದ ನೋಡಿದ್ದಲ್ಲ.
ಅಯ್ಯೋ, ನಿಮ್ಗೆ ವಿಷಯ ಗೊತ್ತಿಲ್ಲ. ನಾನು ಕರ್ರಗಿದ್ದ ಹಾವು ಕಾಳಿಂಗ, ಬೆಳ್ಳಗಿದ್ದ ಹಾವು ನಾಗರಾವು.
ಕರಗಿದ್ದು ಹಾಯ್ತಾ ಬಿಡ್ಕೊಂಡು ಕಾಳಿಂಗ.
ಹಾ, ಹಾಗೆ ಹೀಗೆ ಸಣ್ಣಿದ್ದಾಗ ನಾನು ಬಹಳ ಹಾವು ಹಿಡಿದವನೇ. ಆದ್ರೆ ನಮ್ಮ ಹಣೆ ಬರಕ್ಕೊಂದು ನಾಗರಾವು ಸಿಗ್ಲಿಲ್ಲ ಅಷ್ಟೇ.
ಅದಲ್ವ, ಆ ಹುಡುಗ ಹಾವಿಗೆ ಕೈ ಹಾಕಿದಂತ ಕಾಲದಲ್ಲಿ ವಿಸ್ಮೃತಿಗೆ ಒಳಗಾಗಿ ಹೋದೆ ನಾನು.
ಹಾ ಹಾ, ಓ, ನಿಮ್ಗೆ ಆ ಪಿತ್ತ ಪ್ರಕೋಪ ಆದದ್ದು ಮಾಡಿದೆ ನಾವು. ತಲೆ ತಿರುಗಾಗೈತಾ?
ಏನಾಯ್ತು ಅಂತ ಗೊತ್ತಾಗಲಿಲ್ಲ.
ಅದಕ್ಕೆ ಎಂತ ಮಾಡುದು?
ನನಗೆ ಅನಿಸ್ತಾ ಉಂಟು, ಯಾವುದೋ ಕಾರಣದ ಕೈ ಒಂದು ಈ ಕುಟುಂಬನ ಕಾಪಾಡ್ತಾ ಇದ್ದ ಸುಳ್ಳು ಅಲ್ವೇ ಅಲ್ಲ.
ಹಾ ಹಾ,
ಅದರ ಮೂಲ ಸಂಶೋಧನೆ ಮಾಡಲೇಬೇಕು ನಾವು.
ಅದಕ್ಕೆ ಹಾ,
ಹೋಗು ಗರಿಕೆ ಮಠಕ್ಕೆ, ಅಡಿಗೆ ಇಲ್ಲಿ ಬರೀ ಕರ್ಕೊಂಡು ಬಾ.
ಹುಡುಗರ ಯಾಕೆ?
ಹೌದು, ಪ್ರಶ್ನಾ ಚಿಂತನ.
ಓ, ಅವರು ಹತ್ರ ತಿಳ್ಕೊಳ್ಳೋದು.
ಹಾ.
ನಮ್ಮ ನಮ್ಮ ಇದು ಎಂತ ಮಹಾರಾಜರ ಅಂತಲೇ ಅರ್ಥ ಆಗುದಿಲ್ಲ. ಎಲ್ಲರಿಗೂ ಬೇಕು ಎಂತ ಸಾಹಿತ್ಯ. ಹ್ಮ್ ಹ್ಮ್
ಹಾಗಿದ್ರೆ ಇನ್ನೂ ಗೊತ್ತಾಯಿಲ್ಲ.
ಪಾಪ ಅವ್ರವ್ರ ಸಮಸ್ಯೆ ಅವ್ರವ್ರು.
ಅವ್ರವ್ರಿಗೆ
ಇದ್ರ ಮಧ್ಯೆ ನಮ್ಮ ಸಮಸ್ಯೆನೇ ಬೇರೆ. ಈಗ ನಮ್ಮ ಸಮಸ್ಯೆ ನೋಡೋರೇ ಯಾರೂ ಇಲ್ಲ ಈಗ.
ಅವ್ರವ್ರ ಸಮಸ್ಯೆ ಜಾಸ್ತಿ.
ಇಷ್ಟು ಹೇಳಿದ್ರು ಗೊತ್ತಾಗ್ಲಿಲ್ಲ ನಿಮ್ಗೆ. ತಪ್ಪಲ್ಲ, ಪಾಪ ಮುಗ್ಧೆ. ಮುಗ್ಧೆಯರಾದ್ರಿಂದ ಅವ್ರದೇ ಆದಂತ ಸಮಸ್ಯೆ ಅವರಿಗೆ. ನಮ್ಮ ಸಮಸ್ಯೆ ಏನು ಕೇಳಿತಾಯಿ, ನಾವು ಕಲಿಯುವುದಕ್ಕಾಗಿ ಬಂದದ್ದು. ನಾವೇನು ಸುಖದಲ್ಲಿ ಸಂತೋಷದಲ್ಲಿ ಕೆಲಸ ಮಾಡ್ತೀವಿ ಅಂತ ಮಾಡಿದ್ರ ಅಲ್ಲ. ನಮ್ಮ ಅಪ್ಪ ಬೇರೆ ಎಂತದೂ ಮಾಡಲಿಲ್ಲ. ಮಾಡಿಟ್ರೆ ಆ ಬದಿಗೆ ಬಿಟ್ಕೊಂಡು ಸಾಯ್ತಿದ್ರು ನಾವು. ನಮಗೆ ಗತಿ ಇಲ್ಲದೆ ಹೋದ್ರಿಂದ ಅನಿವಾರ್ಯ. ಇಲ್ಲದೆ ಹೋದ್ರೆ ಅರ್ಥ ಉಂಟ? ದೇಶದ ಮಹಾರಾಜರು ಕಪ್ಪಗಾಣಿಕೆ ಪ್ರತಿಯೊಬ್ಬರು 12 ಹೆಚ್ಚು ಮಾಡಿದ್ರು ಅಂತ ಸಂತೋಷ ಪಟ್ಟೆ. ಈಗ ಒಬ್ರು ಒಂದು ಹಣ ಕೊಡುದು ಬೇಡ ಅಂದ್ರು. ಹೇಗೆ ನೋಡಿ, ಅವ್ರಿಗೆ ನಷ್ಟ ಉಂಟಾ? ಮನೆ ಬಾಗಿಲಿಗೆ ಹೋಗಿ ಪೆಟ್ಟಿಂದ ನಾನು, ಅವ್ರಿಗೆ ಯಾವ ಸಂಬಂಧ ಇಲ್ಲ, ಬಿಟ್ಟೇ ಬಿಟ್ರು. ಆದ್ರೆ ನಾನು ಬಿಡ್ತೇನಾ? ಎಲ್ಲವರಾಗ ನಾನಲ್ಲ. ನಾಗರಾವಿಗ 12, ನಂಗೆ ಸಾಯುವ ಮೊದಲು ಕ್ಷಣದವರೆಗೂ ದ್ವೇಷವೇ. ನಾ ಬಿಡು ಮಗನೇ ಅಲ್ಲ. ಭಟ್ರಿದ್ದಲ್ಲಿ ಹೋಗಿ ಭಟ್ರ ಕರ್ಕೊಬಂದ್ರು ಅಂದ್ರೆ ಭಟ್ರು ಹೇಳೋದು ಕೇಳ್ತಾರೆ. ಹೋದವನೇ ಭಟ್ರ ಕಾಲಿಗೆ ಬೀಳ್ಬೇಕು. ಭಟ್ರನ್ನು ನಮ್ಮ ದಾರಿಗೆ ತಂದುಕೊಂಡ್ರೆ ಆಯ್ತು, ಸುಲಭ.
ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಯಾಕೆ ಹೇಳಿದ್ದು ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಹೇಳಿದ್ರೆ ಈ ಪ್ರಪಂಚಕ್ಕೆ ಕಲ್ಯಾಣ ಆಗಬೇಕು ಎನ್ನುವುದು ಒಂದು ಅರ್ಥ ಹೌದು ಅಲ್ಲೋ? ದಿನನಿತ್ಯವೂ ಬ್ರಾಹ್ಮಣನಾದವನು ದೇವರಲ್ಲಿ ಕೇಳಿಕೊಳ್ಳಬೇಕಾದ ಮಾತೇನು? ನನಗೂ ಒಳ್ಳೆಯದು ಮಾಡು, ಪ್ರಪಂಚಕ್ಕೂ ಅಡಿಗಡಿಗೂ ಒಳ್ಳೆಯದನ್ನ ಮಾಡಿಸು ಎನ್ನುವುದಾಗಿ. ತನಗೆ ಮಾತ್ರ ಒಳ್ಳೆಯದನ್ನ ಮಾಡು ಅಂತ ಹೇಳಿದ್ರೆ ಸ್ವಾರ್ಥಿ ಆಗುತ್ತಾನೆ ಸ್ವಾಮಿ. ಯಾಕೆ? ಎಲ್ಲಿಂದ ಬಂದಿದ್ದೇವೆ ನಾವು, ಯಾಕಾಗಿ ಹುಟ್ಟಿದ್ದೇವೆ, ಸತ್ತ ನಂತರದಲ್ಲಿ ನಾವು ಎಲ್ಲಿ ಹೋಗುತ್ತೇವೆ ಎನ್ನುವಂತಹ ಅರಿವು ಎನ್ನುವುದು ನಮಗಿಲ್ಲವೇ ಇಲ್ಲ. ಅದೆಲ್ಲವನ್ನ ತಿಳಿಯಬೇಕು ಅಂತ ಹೇಳಿ ಆದ್ರೆ ಸಕಲವನ್ನು ಓದುವುದಕ್ಕೆ ತೊಡಗಬೇಕು. ತನ್ಮೂಲಕವಾಗಿ ಆ ಬ್ರಹ್ಮ ಏನು ಎನ್ನುವುದನ್ನು ಅರ್ಥವಿಸಿಕೊಳ್ಳಬೇಕು ಅಂತ ಶಾಸ್ತ್ರಗಳು ಹೇಳಿ. ಅಂತಹ ಬ್ರಹ್ಮವನ್ನು ಅರ್ಥವಿಸಿಕೊಂಡವನಿಗೆ ಬ್ರಾಹ್ಮಣ ಎನ್ನುವುದಾಗಿ ಕರೆದರು. ಹುಟ್ಟಿನಿಂದ ಪ್ರತಿಯೊಬ್ಬರೂ ಕೂಡ ಜೀವಿಗಳು ಜನ್ಮನಾ ಜಾಯತೆ ಜಂತು, ಜಂತುಗಳಾಗೆ ಹುಟ್ಟಿಕೊಳ್ತಾರೆ. ನಂತರದಲ್ಲಿ ಅವನಿಗೆ ಸಿಕ್ಕುವಂತಹ ಸಂಸ್ಕಾರ, ನಂತರದಲ್ಲಿ ಅವನು ಓದುವಂತದ್ದು, ತನ್ಮೂಲಕವಾಗಿ ಬ್ರಹ್ಮವನ್ನು ಪಡೆಯುತ್ತೇವೆ. ಈ ಹೊತ್ತಿಗೆ ಬ್ರಾಹ್ಮಣ ಅಗಲಿಕೆ ಮಠ.
ಜೋಳ ಬೇಕಾ?
ಅಲ್ಲಿ ವೆಂಕಟರಾಮಯ್ಯ ಅಡಿಗ ಎನ್ನುವಂತಹ ಹೆಸರಿನಿಂದ ಪ್ರತಿಯೊಬ್ಬರಿಂದಲೂ ಗೌರವವನ್ನು ಪಡೆಯುತ್ತಾ ಇದ್ದೇನೆ ಅಂತ ಹೇಳಿ ಆದ್ರೆ ಇದಕ್ಕೆ ಕಾರಣ ಏನು?
ತಗೋತು ಅಣ್ಣ ತಪ್ಕೊಳ್ಚಕ ತಗೋಸು
ಕೇವಲ ನಾನು ಓದಿದೆ ಬೆಳೆದೆ ಎನ್ನುವುದಾಗಿ ಅಲ್ಲವೇ ಅಲ್ಲ. ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗದರ್ಶನವೋ ಅವರು ಕೊಟ್ಟಂತಹ ಸಂಸ್ಕಾರವೇ ಇದಕ್ಕೆ ಮೂಲಭೂತವಾದಂತಹ ಕಾರಣ ಎನ್ನುವುದಕ್ಕೆ ಅನುಮಾನ ಇಲ್ಲ.
ಪಾಪ ಮತ್ತೆ ತಡಿ.
ಇನ್ನು ಬ್ರಾಹ್ಮಣನಾಗಿ ಆದಲಿಗೆ ಮುಗಿಯಿತು ಅಂತ ಕೇಳಿದ್ರೆ ಮುಗಿಲಿಲ್ವಲ್ಲ. ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಬೇಕಾದದ್ದು ಮುಖ್ಯ.
ಇವನ ಕರ್ಕೊಂಡು ನಾನು ತಗೋತಿ ಅಜಿತನ.
ಈಗ ನೋಡಿ, ನೀವು ಭಾಗವತ ಎನ್ನುವುದಾಗಿ ಸ್ಥಾನವನ್ನು ಅಲಂಕರಿಸಿ ಆಯ್ತು, ಇಲ್ಲಿಗೆ ಮುಗಿಯಿತಾ? ಮುಗಿಯಲಿಲ್ಲ. ಇದನ್ನು ಉಳಿಸಿಕೊಳ್ಳುವುದು ಮುಖ್ಯ. ಅದಕ್ಕೆ ಎಷ್ಟೋ ಜನ ಇಲ್ಲಿಗೆ ಬರ್ತಾರೆ ಜ್ಯೋತಿಷ್ಯವನ್ನು ಕೇಳುವುದಕ್ಕೆ, ಮನಸ್ವಿಯಾಗಿ ಕೇಳಿಕೊಂಡು ಹೋಗುವವರು ಇದ್ದಾರೆ. ಆದ್ರೆ ಅವರ ಮಧ್ಯದಲ್ಲಿ ಕೆಲವರು ಹೇಗೆ ಅಂತ ಕೇಳಿದ್ರೆ, ಗರಿಕೆ ಮಠದಲ್ಲಿ ನೆಲೆ ನಿಂತಿರುವಂತಹ ಈ ಮಹಾಗಣಪತಿಯಲ್ಲಿ ಏನುಂಟು ಎನ್ನುವುದಾಗಿ ಪ್ರಶ್ನೆ ಮಾಡುವುದಕ್ಕೆ ಬರ್ತಾರೋ, ಅಲ್ಲ ಇಲ್ಲಿರುವ ಭಟರ ಒಳಗೆ ಏನುಂಟು ಎನ್ನುವುದಾಗಿ ಧೂರ್ತತನವನ್ನು ತೋರಿಸುವುದಕ್ಕೆ ಬೇಕಾಗಿಯೇ ಹೊರಗಡೆಯಲ್ಲಿ ಗೋವಿನ ಮುಖವನ್ನು ಹೊತ್ತು ಒಳಗಡೆಯಲ್ಲಿ ವ್ಯಾಘ್ರತ್ವವನ್ನೇ ತುಂಬಿಕೊಂಡು ಬರುವವರು ಅನೇಕ ಮಂದಿ ಇದ್ದಾರೆ. ಅಂತವರಿಗೆಲ್ಲ ಮಹಾಗಣಪತಿಯೇ ದಾರಿ ತೋರಿಸಬೇಕು, ಒಳ್ಳೆಯದನ್ನು ಮಾಡಬೇಕು. ಬಿಟ್ರೆ ನಮ್ಮಿಂದ ಏನು ಮಾಡುವುದಕ್ಕಾದೀತು ಸ್ವಾಮಿ? ದೇವಾ, ನೀನೇ ಇಂಥವರನ್ನ ಕಾಪಾಡಬೇಕು. ಲೋಕ ಸಮಸ್ತ
ಚರಣ.
ಚರಣ ವಂದಿಸಿ ಕರವ ಜೋಡಿಸಿ ಕೇಳಿದ ಪರಮ ಪಾವನ ದರ್ಶನ ಹೊಂದಲು ಪರಮ ನೀಡಿದ ಸ್ವಾಗತವ.
ಸ್ವಾಮಿ, ಪುನೀತನಾದೆ ಪುನೀತನಾದೆ.
ಯಾಕೆ?
ನಿಜವಾಗಿ ನಿಮ್ಮಂತ ಬ್ರಾಹ್ಮಣೋತ್ತಮರ ದರ್ಶನದ ಭಾಗ್ಯ ನನಗೆ ಸಿಕ್ತು. ಯಾಕೆ ನಿಮ್ಮ ಬಗ್ಗೆ ಅಭಿಮಾನ ಬಂತು ಅಂತ ಕೇಳಿ, ಎಲ್ಲ ಮಾತಾಡಬೇಕು ಅಂತ ಆದ್ರೆ ಬಹಳಷ್ಟು ಜನ ಇರಬೇಕು, ಕೇಳುವವರು ಇರಬೇಕು, ಅಂದ್ರೆ ಮಾತ್ರ ಮಾತಾಡೋದು.
ಏನು? ಹೌದು ಹೌದು.
ಕೇಳುವವರಿಲ್ಲ ಅಂತ ಹೇಳಿದ್ರೆ ಯಾರಿದ್ರು ಅಂತ ಮಾತಾಡೋದು?
ಯಾಕಾಗಿ ಅಂತ ಬೇಡವಾ?
ಹೀಗೆ ಲೆಕ್ಕ ಹಾಕ್ತಾರೆ.
ಹೌದು.
ಆದ್ರೆ ನಿಮ್ಮಟ್ಟಿಗೆ ಸಂತೋಷ ಆಯ್ತು ನಂಗೆ. ಯಾರು ಬೇಡ, ಒಬ್ಬರೇ ಕೂತ್ಕೊಂಡು ಮಾತಾಡ್ತಾರೆ.
ಅಂದ್ರೆ ಅದರ ಅರ್ಥ
ನೀವು ಅದ್ಭುತ, ಕೆಟ್ಟದ್ದು ಹೇಳಿದ್ದಲ್ಲ.
ಹಾಗೆ ಸರಿ.
ಈಗ ಒಬ್ಬರೇ ಕೂತ್ಕೊಂಡು ಮಾತಾಡುವ ಪ್ರಶ್ನೆ ಇಲ್ಲ.
ಹ್ಮ್ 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 ಹ್ಮ್
ಚಿಂತನ ಮಂಥನ ಅದು ಬುದ್ಧಿಗೆ ಸಂಬಂಧಪಟ್ಟದ್ದು, ವಿಮರ್ಶೆ ಮಾಡಬೇಕು.
ಹ್ಮ್ ಹ್ಮ್
ನೀವು ಹಾಗಲ್ಲ. ಯಾರೇ ಆದರೂ ಚಿಂತನ ಮಂಥನ ಮಾಡುವಂತ ಹೊತ್ತಿಗೆ ಭಾವೈಕ್ಯರಾಗಿ ಪ್ರಪಂಚದ ಹೊರ ಪ್ರಪಂಚದ ವಿಚಾರ ಮರೆತು ವಿಷಯದಲ್ಲಷ್ಟು ಹಿಡಿತ ಇದ್ದು ಭಾವೈಕ್ಯರಾಗ್ತಾರೆ ಅಂತಾದ್ರೆ ಅವರಿಗೂ ಗೊತ್ತಿಲ್ಲದೆ ಅವರು ಮಾತಾಡ್ತಾರೆ ಅಂತ ಅರ್ಥ.
ಹ್ಮ್ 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 ಹೌದು.
ಅದನ್ನ ಕಂಡದ್ದು ಮಾತಾಡ್ತಾ ಇದ್ರೆ ಸಂತೋಷ ಆಯ್ತು.
ಹ್ಮ್ ಹ್ಮ್ ಸರಿ.
ಸ್ವಾಮಿನ ಬಂದದ್ದು ಯಾಕೆ ಗೊತ್ತಾ?
ಹಾ,
ದೇಶದ ಮಹಾರಾಜರನ್ನು ಕಳಿಸ್ಕೊಟ್ಟದ್ದು.
ಏನು?
ಅದೊಂದು ಪ್ರಕರಣ ಆಯ್ತು.
ಈ ಕೊಳದ ಬೈಲ ಚನ್ನಮ್ಮ ಶೆಟ್ಟಿ ಎನ್ನುವರು ಒಡ್ಡನ್ ಕಟ್ಟಲಿಕ್ಕೆ ಮುಂದಾದ್ರು.
ಹ್ಮ್.
ಆಗಲ್ಲಿ ಸ್ವಲ್ಪ ಊರಿನವ್ರ ವಿರೋಧ ಇತ್ತಂತೆ, ಅವರವರೊಳಗೇನು ಪ್ರಕರಣ ಆಗಿತ್ತಂತೆ.
ಹ್ಮ್.
ಆಮೇಲೆ ಇವರು ಒಡ್ಡು ಕಟ್ಟಿದ್ರು, ಅಲ್ಲಿ ಯಾರೋ ವಿರೋಧ ಮಾಡಿದ್ರು.
ಹ್ಮ್. ಹ್ಮ್.
ಇವ್ರು ಏನ್ ಮಾಡಿದ್ದಾರೆ ಕೇಳಿದ್ರೆ, ಆ ಸಿಟ್ಟಿನಲ್ಲಿ ಸಿಟ್ಟು ಹಾಳಲ್ವ ಭಟ್ರೆ, ಅವರನ್ನು ಕೊಚ್ಚಿಕೊಂಡು ಬಿಟ್ಟಿದ್ದಾರೆ.
ಹೌದು, ಕೊಂದಿದ್ದಾರೆ, ನರಬಲಿಯಾಗಿ ಹೋಯ್ತು.
ಚನ್ನಮ್ಮ ಶೆಟ್ಟಿ ಅದು ನರಬಲಿ ಅಂತ ಕೊನೆಗೆ ಒಂದು ವಿಷಯ ಬಂತು.
ಹೇಳ್ತಾ ಇದ್ದಾರೆ.
ಆದ್ರೆ ಸಿಟ್ಟಿನಲ್ಲಿ ಕೊಚ್ಕೊಂಡದ್ದು ಯಥಾರ್ಥಕ್ಕೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಕೊಲೆಯಾಗಿದೆ ಅಂತ ತೀರ್ಮಾನ ತಗೊಳ್ಳುವುದಕ್ಕೆ ಸತ್ತ ಹೆಣ ಸಹಜವಾದ ಸಾವು ಅಲ್ಲ, ಅದು ಕೊಲೆ ಆಗಿದೆ ಯಾವ್ದಾದ್ರು ಆಯುಧದಿಂದ ಹೊಡೆದದ್ದು ನೋಡುದಿಲ್ವಾ?
ಹೇಗೆ? ಹ್ಮ್ ಹ್ಮ್. ಒಂದು ಆಧಾರ ಬೇಕು.
ಕೊಚ್ಚಿದ್ದಾರೆ ಅಂದ ಮೇಲೆ ಕೊಲೆಯೇ.
ಹಾ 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 ಹಾ. ಸರಿ ಸರಿ ಸರಿ.
ಈ ವಿಚಾರ ವಿಮರ್ಶೆಗೆ ಬಂದಾಗ ಆಸ್ಥಾನದಲ್ಲಿ ಅವರು ಸುಳ್ಳು ಹೇಳಿದ್ರು.
ಹಾ,
ಮಹಾರಾಜರು ಸತ್ವ ಪರೀಕ್ಷೆ ಹಾವು ತಗೋ ಬನ್ನಿ ಅಂದ್ರೆ ಇಲ್ಲಿ ಕ್ರಮ ಗೊತ್ತು.
ಹೌದೌದು.
ನಾಗರಾವ್ ತಂದದ್ದು ವಿಚಿತ್ರ ಬಿಟ್ರೆ ಹಾವು ಕಚ್ಚಲೇ ಇಲ್ಲ.
ಹ್ಮ್. ಏನಾಯ್ತು? ಹೌದಾ?
ಹಾವೆಂತ ಕಚ್ಚಲೇ ಇಲ್ಲ ಅಂತ ನಂಗೂ ಬಹಳ ತಲೆಬಿಸಿ ಜಿಜ್ಞಾಸೆ ಆಗಿದೆ. ಬಂದದ್ದು ಹೆಣ್ಣ ಗಂಡ ಅದು ಏನ್ ಕಥೆಯೋ ಒಂದು ತಲೆಗೆ ಹೋಗ್ಲಿಲ್ಲ.
ಹಾ ಹಾ. ಸರಿ.
ಅಂತೂ ಹೀಗೆ ಪ್ರಕರಣ ಆದ್ಮೇಲೆ ಮಹಾರಾಜರಿಗೆ ತಲೆ ತಿರುಗಿದಾಗ ಆಯ್ತಂತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅಡಿಗರು ಕರ್ಕೊಂಡ್ಬಂದು ಪ್ರಶ್ನಾ ಚಿಂತನೆ ಮಾಡೇ ತಿಳ್ಕೊಳ್ಬೇಕು ಅಂತ ಬಯಸಿದ್ದಾರೆ.
ಹ್ಮ್. ಆಗ್ಲಿ.
ಅಡಿಗರೆ, ಎಷ್ಟೋ ಕಾಲದಿಂದ ನೀವು ಪುಣ್ಯಾತ್ಮರು, ಈ ಮಹಾರಾಜರಿಗೋ ನಾಡಿಗೋ ನೀವು ಉಪಕಾರ ಮಾಡಿದ್ರು.
ಏನು? ಹ್ಮ್ ಹ್ಮ್.
ಉಪಕಾರ ಮಾಡಿ ಅಡಿಗರು ಎಷ್ಟು ಸಂಪಾದನೆ ಅಂತ ಮಾಡಿದ್ ಕೇಳಿದ್ರೆ ನಿಮ್ದೊಂದು ಇದೊಂದು ಅದು ಮೇಲೊಂದು ಇದು ಬಿಟ್ಟರೆ ಮತ್ತೆ ಅಂಥದ್ದು ಇಲ್ಲ.
ಹ್ಮ್. ಬ್ರಾಹ್ಮಣರಿಗೆ ಅಷ್ಟೇ ಅಲ್ಲ
ಅಲ್ಲ, ಅಷ್ಟೇ ಅಂತ ಹೇಳ್ಬೇಡಿ ಬಿಟ್ರೆ, ಬ್ರಾಹ್ಮಣರು ದೇವರು ಅಂತ ಹೇಳುದು ಬಿಟ್ರೆ ದೇವರು ಗತಿ ಹೊಡ್ಕೊಂಡಿಲ್ಲಾದ್ರೂ ಇದನ್ನ ಗತಿಗೋಸ್ಕರ ಹಿಂದೆ ಹೋದವನು ದೇವರಾಗ್ತನಾ?
ಹಾ. ಹ್ಮ್. ಹಾ, ದೇವ್ರು. ಹ್ಮ್ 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 ಹ್ಮ್.
ಸರಿ ಉತ್ತರ ಕೊಡ್ಬೇಕು ನೀವು.
ಉಂಟು.
ಮಾತಾಡ್ಲಿಕ್ಕೆ ನಂಗೂ ಬರ್ತದೆ.
ಹೌದಪ್ಪ.
ಯಾವುದೇ ದೇವರಿಗೆ ನೋಡಿ ಅಲಂಕಾರ ಮಾಡ್ತಾರೆ, ಶೃಂಗಾರ ಮಾಡ್ತಾರೆ, ಬಂಗಾರ ಹಾಕ್ತಾರೆ, ದೇವರಿಗೆ ಅಷ್ಟು ಗತಿಗಿತ್ತಿದೆಯಾ?
ಹ್ಮ್. ಹ್ಮ್ ಹ್ಮ್.
ಹಾಕಿ ಇವರು ಭಕ್ತಾದಿಗಳು ಚಂದ ಕಾಣುತ್ತೆ.
ಹೌದು.
ಹಾಗೆ ಬ್ರಾಹ್ಮಣರ ದೇವರಾದ್ರೆ ಬ್ರಾಹ್ಮಣರಿಗೂ ಹಾಗೆ ಮಾಡ್ಬೇಕು, ಬಂಗಾರ ಹಾಕ್ಬೇಕು.
ಹ್ಮ್. ಹ್ಮ್. ಹೌದಾ? ಇಷ್ಟೆಲ್ಲ ಒಳ್ಳೆ ಬುದ್ಧಿ ನಿನಗೆ.
ನನಗುಂಟು ಮತ್ತೆ ಯಾರಿಗೂ ಇಲ್ಲ ಭಟ್ರೆ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಅಲ್ಲ, ಹೌದು, ಅರ್ಥ ಆಯ್ತು.
ನಿಮ್ಗೆ ಒಂದು ಮಾತು ಹೇಳ್ತೇನೆ ನಾನು.
ಏನು?
ಎಷ್ಟೋ ಜನ ಬ್ರಾಹ್ಮಣರು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳುವ ಉಳಿದ ವರ್ಗದವರು ಹೀಗೆ ಇರ್ಬೇಕು ಅಂತಿಲ್ವಾ?
ಹ್ಮ್ ಹ್ಮ್. ಹಾ, ಅದು ಖಂಡಿತ ಉಂಟು.
ಅದನ್ನು ಅವ್ರು ತಿಳ್ಕೊಳ್ಳುದಿಲ್ಲ. ಬ್ರಾಹ್ಮಣರು ಮಾತ್ರ ಹಾಗಿರ್ಬೇಕು.
ಅದು ವಿಷಯ.
ಆ ಸಂಬಂಧ ನಿಮ್ಗೊಂದು ನೀವೊಂದು ಮನಸ್ಸು ಮಾಡಿ ಇದು ಪ್ರಕರಣ ಚನ್ನಂ ಶೆಟ್ಟಿದ್ದು ಅಂತ ಎಲ್ಲ ಊರ್ನಲ್ಲಿ ಪ್ರಚಾರ ಆಗಿದೆ.
ಹಾ. ಏನು? ಹಾ, ಮಾಡಿದ್ರೆ ಸರಿ.
ಅದೊಂದು ಹೌದು ಅಂತ ನೀವು ಮಹಾರಾಜರ ಹತ್ರ ಹೇಳ್ಬಿಟ್ರೆ ಇನ್ನು ನೀವು ಜ್ಯೋತಿಷ್ಯ ಹೇಳೋದು ಬೇಡ.
ಹ್ಮ್. ಹೌದಾ?
ಕೊನೆವರೆಗೂ ಭಟ್ರೆ ಕೂತ್ ತಿನ್ಬೇಕು.
ಹಾ ಹಾ ಹಾ.
ಬಂಗಾರದ ಕಡುಕ ಮತ್ತೆ ಜಪ ಸರ್ವ ಬಂಗಾರದೇ ಮಾಡ್ಕೋಬೇಕು ನೀವು.
ಹಾ ಹಾ. ಚಿನ್ನದಲ್ಲಿ
ಅಷ್ಟು ವ್ಯವಸ್ಥೆ ನಾನು ಮಾಡ್ತೇನೆ.
ಸರಿ.
ದಯವಿಟ್ಟು ಅಷ್ಟು ಉಪಕಾರ ಮಾಡಿ ಬ್ರಾಹ್ಮಣರೇ.
ನೀನು ಹೇಳುವುದೆಲ್ಲ.
ನೀನುಳಿಯುವುದೆಲ್ಲ
ಕೊಡು, ಅವರೆಲ್ಲ ಕೊಡು. ಅಮ್ಮದಲ್ಲ ಹೊಲ್ತಿ ನಕ ಅಮ್ಮ.
ನೀನುಳಿಯುವುದ
ವಾಣಿಯಾದೊಡೆ ಕಾಣಬಹುದು ಸತ್ಯ ಗಣಪತಿ
ಕೊಡ್ತಾ ಅಲ್ಲ ಅಲ್ಲ ಅರ್ಜಿ ಕೊಡ್ತೇನ ಕೊಡ ಅಲ್ಲ ಅರ್ಜಿ ಕೊಡ್ತಲ್ಲ ಆಯ್ತಾ ಅರ್ಜಿ ಕೊಡ್ತಲ್ಲ ಅರ್ಜಿ ಕೊಡ್ತಲ್ಲ.
ಹಾನಿಗಳಾಗಿರುವುದು ಮಾನಹಾನಿಯ ಭವದಲ್ಲಿ ನೀನುಡಿಯುವುದೆಲ್ಲ.
ಖಂಡಿತವಾಗಿ ಬರ್ತೇನೆ.
ಹ್ಮ್
ಪ್ರಶ್ನಾಚಿಂತನದ ಮೂಲಕವಾಗಿ ಉತ್ತರವನ್ನೂ ಕೊಡ್ತೇನೆ.
ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ನೀನು ಹೇಳುವಂತಹ ಮಾತು ಸತ್ಯ ಅಂತ ಆದ್ರೆ ನನ್ನ ಆರಾಧ್ಯ
ಆದರೆ
ಅರ್ಜಿ ಅಲ್ಲ
ದೇವರಾದಂತಹ ಮಹಾಗಣಪತಿಯ ಹೊತ್ತಿನಲ್ಲಿ ಪ್ರೇರೇಪಣೆಯನ್ನ ನೀಡಿದ್ರೆ ಖಂಡಿತವಾಗಿ ಅದನ್ನೇ ಹೇಳುತ್ತೇನೆ.
ಅಮ್ಮ ತಿನ್ಸಲ್ಲ.
ಅಂದ್ರೆ ನೀವು ಜ್ಯೋತಿಷ್ಯ ಹೇಳುವುದು ಕಲ್ತಲ್ಲ,
ಕಲಿತೆ ಅಲ್ಲ ಅಂತ ಹೇಳಿದ್ಯಾರು?
ಮತ್ತೆ ಗಣಪತಿ ಪ್ರೇರಣೆ ಕೊಟ್ರೆ ಅಂದ್ರಲ್ಲ.
ಕಲಿತರು ಕೂಡ ಅದಕ್ಕೊಂದು ಪ್ರೇರಣೆ ಅಂದ್ರೆ ಅನುಷ್ಠಾನವನ್ನು ಮಾಡುವಂತಹ ಹೊತ್ತಿಗೆ ಯಾವನಲ್ಲಿರುವಂತಹ ಅವನ ಸತ್ವ ಎನ್ನುವುದು ಹೆಚ್ಚಾಗುವುದಕ್ಕೆ ಒಂದು ದೇವರ ಆಶೀರ್ವಾದ ಅಂತ ಬೇಕೋ ಬೇಡವೋ?
ಹಾ, ಯಾಕೆ ಹನುಮಂತ ಪ್ರೇರಣೆ ಕೊಟ್ರೆ ಹೇಳಿ ಯಾಕೆ ಹೇಳಲಿಲ್ಲ?
ಹಾಗಲ್ಲ, ನಾನು ಉಪಾಸನೆ ಮಾಡುವುದು ನಮ್ಮ ಮನೆ ದೇವರಲ್ವೋ?
ಓ ಹಾಗೆ ಅಂದ್ರೆ ನೀವು ಉಪಾಸನೆ ಮಾಡ್ಕೊಂಡು ಬಂದ ದೇವರದು, ಆ ದೇವರು ಪ್ರೇರಣೆ ಕೊಟ್ಟರೆ ನೀವು ಅಷ್ಟೊತ್ತಿಗೆ ಹಾಗೆ ಹೇಳ್ತೀರಿ ಅಂತ ಹೇಳಿ.
ಹೌದು ಹೌದು, ಖಂಡಿತ ಖಂಡಿತ.
ಅದು ಒಳ್ಳೆ,
ನಾವೊಂದರ್ಥದಲ್ಲಿ ಗಾಣಪತ್ಯರ ಮನೆಯಲ್ಲಿ ಎಲ್ಲ ಹಾಗೆ.
ಅದು ಒಳ್ಳೆ.
ಸರಿ, ಹಾಗೆ ಹೇಳುವುದು ಸುಳ್ಳು ಅಂತ ಹೇಳಿ ಆದ್ರೆ ಆ ಹಾನಿಯನ್ನ ಮಾಡಿದಂತಹ ಹಾನಿಕಾರಕಗೆ ಮಾನಹಾನಿ ಎನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಎನ್ನುವುದಕ್ಕೆ ಅನುಮಾನ ಇಲ್ಲ.
ಹಾ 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 ಓ ಚೆನ್ನಾಗಿ ನಂಗೆ ಒಂದು ಉತ್ತರ ಉಂಟು. ಹಾನಿಕಾರಕಗೆ ಕಟ್ಟಿಟ್ಟ ಬುತ್ತಿ.
ಮಾನಹಾನಿ ಅನುಮಾನವೇ ಇಲ್ಲ.
ಹಾನಿಕಾರಕ ಮೊದಲೇ ಮಾನ ಬಿಟ್ಟವಾದರೆ ಅಲ್ಲ, ಮಾನ ಹಾನಿ ಉಂಟೆ ಮತ್ತೆ?
ಏನು ಖಂಡಿತ ಹೌದು, ಏನೂ ಮಾಡ್ಲಿಕ್ಕಾಗುವುದಿಲ್ಲ. ಅವನು ಮಾನವನ್ನ ಅವನೇ ಕಳ್ಕೊಂಡಿದ್ದಾನೆ.
ಅಲ್ಲ, ಮೊದಲೇ ಹಿಂದೆ ಹೋದ್ರೆ ಅವನು ಮಾನ ಹೋಗುದಾಗೆ ಏನು?
ಮತ್ತೆ ಇನ್ನೊಂದುಂಟಲ್ಲ, ಈ ತಲೆ ಬಿಸಿ ಆಗುವುದು ಯಾರಿಗೆ ಅಂತ ಕೇಳಿದ್ರೆ ಕೂದಲು ಇದ್ದವನಿಗೆ.
ತಪ್ಪಾಯ್ತು, ಪ್ರಯೋಗವೇ ತಪ್ಪು ನಿಮ್ದು.
ಇಲ್ಲ ಇಲ್ಲ, ಹಾಗೆ ಶುರು ಮಾಡುದು ಏನು ಪ್ರಯೋಗ
ತಲೆ ಬಿಸಿ ಯಾರಿಗಾಗುದು? ತಲೆ ಇದ್ದವನಿಗೆ, ಕೂದಲಿದ್ದವನಿಗೆ ಅನ್ನೋ ಪ್ರಶ್ನೆ ಇಲ್ಲ.
ಅಲ್ಲ. ನಾನು ಮುಂದುಂಟು ಪೂರ್ತಿ ಕೇಳು.
ಹಾ ಸರಿ ಹೇಳಿ, ಹೇಳ್ಬೇಕಂತ ಹೇಳುವಾಗ ಹೇಳ್ಬೇಕು ಭಟ್ರೆ,
ಕೂದಲು ಇದ್ದವನಿಗೆ ಕೂದಲು ಉದುರುತ್ತದೆ ಅಂತ ತಲೆ ಬಿಸಿ ಆಗುತ್ತದೆ.
ಹಾಗೆ ಹೇಳ್ಬೇಕು.
ಆಯ್ತು.
ಹಾ ಹಾ
ಅದೇ ಈ ಗೋಳಮಂಡ್ಯವನಿಗೆ
ಹಾ
ಕೂದಲು ಉದುರುತ್ತದೆ ಅಂತ ಯಾವತ್ತಾದ್ರೂ ತಲೆ ಬಿಸಿ ಆಗ್ತದ?
ಉದುರುತ್ತದೆ ಅಂತ ತಲೆ ಬಿಸಿ ಇಲ್ಲ, ಉದುರುವುದಕ್ಕೆ ತಲೆ ಬಿಸಿ ಉಂಟು. ಏನ್ ಹೇಳ್ತೀರಿ?
ಅದೆಲ್ಲಕ್ಕಿಂತ ಇನ್ನೊಂದು ದೊಡ್ಡ ಪ್ರಶ್ನೆ ಉಂಟು ನನಗೆ.
ಏನು?
ಬೋಳಮಂಡ್ಯವನಿಗೆ ಹಾಗಾಯ್ತು, ಕೂದಲಿದ್ದವರಿಗೆ ಹಾಗಾಯ್ತು.
ಹಾ,
ಆದ್ರೆ ಕೇವಲ ಒಂದ್ 2-3 ಕೂದಲಿರ್ತದಲ್ಲ ಹಿಂದ್ಗಡೆಯಲ್ಲಿ, ಅವರಿಗೇನು ಅಂತ ಬೇಕು.
ಹಿಂದೆ ಹೌದು, ಅದು ಬೋಳಿಸುವ ಕ್ಷೌರಿಕ, ಬೋಳಿಸ್ಕೊಳ್ಳುವ ಇವ ಹೊಂದಾಣಿಕೆ ಮಾಡ್ತಾನೆ, ನಿಮಗೆ ಯಾಕೆ ತಲೆ ಬಿಸಿ?
ಹಾ ಹಾ, ನಮ್ಮಿಬ್ಬರಿಗೂ ಬೇಡ. ಹಾಗಾದ್ರೆ ಅವ್ರ ಹತ್ರ ಒಬ್ಬ ಮಹಾರಾಜ.
ಅಲ್ಲಿ
ಒಳ್ಳೆಯದಾಗಲಿ.
ಬಂದಮಾಯಿ ಮರಗಳು ಭೂಮಿ
ಹಾಕಿ ಹಾಕಿ ಒಂದೆರಡು ಹಾಕಿ ಆಯ್ತಾ? ಸಾಕು.
ಬಂದಮಾಯಿ ಮರಗಳು ಭೂಮಿ ಮಂದಹಾದರ ಬೀರುತ್ತ ಚಂದದಾಸನವಿದ್ದು ಹದರವ
ಕರೆತಂದೆ ಪೀಠ ಕೊಟ್ಟೆ ಸ್ವಾಮಿ, ನಿಮ್ಮನ್ನು ಕರೆಸುವ ಉದ್ದೇಶ ಏನೆನ್ನುವುದನ್ನು ಅವರು ಹೇಳಿರ್ಬೇಕು.
ಸರಿ. ಹಾ, ಎಲ್ಲ ಹೇಳಿ.
ವಿಷಯ ಎಲ್ಲ ಹೇಳ್ಬಿಟ್ಟಿದ್ದೀನಿ ನಾನು.
ಎಲ್ಲ ಸಮಸ್ಯೆಗೂ ಪರಿಹಾರ ಬೇಕು.
ಪರಿಹಾರ ಅಲ್ವಾ? ಪ್ರಶ್ನಾ ಚಿಂತನದ ಮೂಲಕವಾಗಿ ಅಪರಾಧಿ ಯಾರು ಅಂತ ನೋಡೋಣವಂತೆ.
ಅಪರಾಧಿ ಅವಳಲ್ಲ, ಅಪರಾಧ ಎಸಗಲ್ಲ. ಅಪರಾಧಿ ಅವಳಲ್ಲ, ಅಪವಾದವಿದು ಸಲ್ಲ.
ಅಲ್ವೇ?
ಗುಪಿತವು ಬೇರುವುದು ನಿಪುಣೆಯು ಕಾರಣಿಕ ದೈವ ಕಾಪಾಡುತ್ತೀಯೇ ಅಪವಾದ.
ಈ ವಿಚಾರದಲ್ಲಿ ನೀವು ಹೇಳಿರುವಂತಹ ಆ ಚೆನ್ನಮ್ಮ ಅಪರಾಧಿ ಅಲ್ಲವೇ ಅಲ್ಲ.
ಹಾ ಹಾ ಅಪರಾಧಿ ಅವಳಲ್ಲ.
ಹಾಗಾದ್ರೆ ಗುಪಿತ ಬೇರೊಂದುಂಟು ಎನ್ನುವುದಕ್ಕೆ ಅನುಮಾನ ಇಲ್ಲವೇ ಇಲ್ಲ.
ಏನ್ ಕುಪಿತ ಸ್ವಾಮಿ?
ಯಾಕೆ ಅಂತ ಹೇಳಿದ್ರೆ, ಅವಳು ಈ ಹೊತ್ತಿಗೆ ನೆಲೆನಿಂತಿರುವಂತಹ ಪ್ರದೇಶ ಕೊಳದ ಬೈಲು, ಹೌದಾ?
ಹ್ಮ್ ಹ್ಮ್ ಹ್ಮ್
ಮಳೆಗಾಲದಲ್ಲಿ ಬೆಳೆಯನ್ನು ತೆಗೆಯಬೇಕು ಅಂತಾದ್ರೆ ಅಸಾಧ್ಯ, ಯಾಕೆಂದ್ರೆ ನೀರು ತುಂಬಿಕೊಳ್ತದೆ ಆ ಪ್ರದೇಶದಲ್ಲಿ
ಹ್ಮ್
ಮಳೆಗಾಲ ಸಮುದ್ರ ಇದ್ದಾಗೆ ಅಲ್ಲಿ.
ಅಲ್ವಾ?
ಹೌದು,
ಬೇಸಿಗೆಯಲ್ಲಿ ನೀರಿಲ್ಲ, ಬೆಳೆಯನ್ನು ಬೆಳೆಯುವುದಕ್ಕೆ ಆಗುವುದಿಲ್ಲ ಅಲ್ವಾ?
ಹಾ, ಅದು ಬೆಟ್ಟು. ಆ ಆ
ಅಂತಹ ಪ್ರದೇಶದಲ್ಲಿಯೂ ಕೂಡ ಬೆಳೆಯನ್ನ ಬೆಳೆಯಬೇಕು ಅನ್ನುವಂತಹ ದೃಷ್ಟಿಯಿಂದ
ಹಾ
ಹಾ
ಆ ಹೊಳೆಗೆ ಒಂದು ಒಡ್ಡನ್ನ ಕಟ್ಟುವುದಕ್ಕೆ ಮುಂದಾದ್ಲು.
ಹೌದು,
ಹ್ಮ್
ಎಲ್ಲರಿಗೂ ಒಳಿತನ ಮಾಡಬೇಕು ಎನ್ನುವುದಾಗಿ ಮುಂದಾದ್ಲು.
ಹ್ಮ್
ಒಡ್ಡನ್ನು ಕಟ್ಟುವುದರಿಂದ
ಏನಾಗುತ್ತದೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ನೀರು ಬರುವುದಿಲ್ಲ, ಬೆಳೆಯನ್ನು ತೆಗೆಯಬಹುದು. ಬೇಸಿಗೆಯಲ್ಲಿ ಸಂಗ್ರಹವಾದಂತಹ, ಹೌದು, ಮೇಲಿನಿಂದ ಪ್ರವಾಹ ಕೆಳಗೆ ಬರುವುದಿಲ್ಲ, ಬೆಳೆ ತೆಗೆಯಲಿಕ್ಕಾಗ್ತದೆ ಅಂತ ನೀರು ನಿಲ್ಲುವುದಿಲ್ಲಲ್ಲ ಹೆಚ್ಚು ಆ ನೆಲೆಯಲ್ಲಿ. ಇನ್ನೊಂದು ಬೇಸಿಗೆಯಲ್ಲಿ ಏನು ಅಂತ ಕೇಳಿದ್ರೆ, ಸಂಗ್ರಹವಾದಂತಹ ನೀರಿನಿಂದ ಬೆಳೆಯನ್ನು ತೆಗೆಯಬಹುದು ಅಲ್ವಾ? ಮೂರು ಮೂರು ಬೆಳೆಯನ್ನು ತೆಗೆಯಬೇಕು ಎನ್ನುವುದಾಗಿ ಆಲೋಚನೆಯನ್ನು ಮಾಡಿದ್ರು.
ಒಂದು ಬೆಳೆಯನ್ನು ಬೆಳೆಯಲಿಕ್ಕೆ ಅಸದಳವಾದ ಭೂಮಿ.
ಭೂಮಿಯಲ್ಲಿ ಮೂರು ಬೆಳೆಯನ್ನು ತೆಗೆಯಬೇಕು ಅಂತ, ಹೌದು, ತೆಗೆಯಬೇಕು ಅಂತ ಆಲೋಚನೆಯನ್ನು ಮಾಡಿದ್ರು.
ಒಡ್ಡನ್ನು ಮಾಡಿ ಮೂರು ಬೆಳೆ.
ಹ್ಮ್
ಈ ಮೂರನೆಯ ಬೆಳೆಗೆ ಗ್ರಾಮ್ಯವಾಗಿ ನಮ್ಮಲ್ಲಿ ಹೇಳುವುದೇನು ಈಗ ಕೊಳಕೆಯ ಬೆಳೆ ಅಂತ, ಹೌದಾ?
ಹ್ಮ್
ಅಂತಹ ಕೊಳಕೆಯ ಬೆಳೆಯನ್ನ ತೆಗೆದು ಕೊಳದ ಬೈಲನ್ನು ಕೊಳಕೆ ಬೈಲಾಗಿ ಪರಿವರ್ತನೆ ಮಾಡುವುದಕ್ಕಾಗಿ ಹೊರಟು ನಿಂತವಳು.
ಹ್ಮ್
ಆದ್ರೆ ಇದನ್ನ ಸಹಿಸುವುದಕ್ಕೆ ಅಸಾಧ್ಯವಾದಂತಹ ಕೆಲವು ದುಷ್ಟರಿದ್ದಾರಲ್ಲ ತಿಮ್ಮಣ್ಣ, ಅಲ್ವಾ?
ಹೌದೌದು, ಇದ್ರೆ ಭಟ್ರೆ
ದುಷ್ಟರಿದ್ದಾರೆ ತಿಮ್ಮಣ್ಣ. ಅವರು ಏನ್ ಮಾಡಿದ್ರು, ಅತ್ತ ಕಡೆಯಲ್ಲಿ ನಾಲ್ಕಾರು ಜನರನ್ನ ಒಡ್ಡನ್ನ ಕಡಿಯುವುದಕ್ಕೆ ಬೇಕಾಗಿ ಕಳುಹಿಸಿಕೊಟ್ರು.
ಹಾ
ದುಷ್ಟರು.
ದುಷ್ಟರು ಕಳುಹಿಸಿಕೊಟ್ರು.
ಹಾ
ಆ ಹೊತ್ತಿಗೆ ಚಂದಮನಲ್ಲಿರುವಂತಹ ಧರ್ಮದ ನಿಷ್ಠೆಗೆ, ಭಕ್ತಿಗೆ ಮೆಚ್ಚಿದಂತಹ ಜಂಬೂಕಾವನದ ಮೇಲೆ ನೆಲೆ ನಿಂತಿರುವಂತಹ ಆಕಾಶಗಾಮಿಗಳಾಗಿರುವಂತಹ ಧರ್ಮದೇವತೆಗಳು ನಂದಿಕೇಶನೋ ವೀರಭದ್ರನೋ ಮುಂತಾದವರೇ ಇತ್ತ ಕಡೆಯಲ್ಲಿ ಸಹಾಯವನ್ನ ಮಾಡುವುದಕ್ಕಾಗಿ ಬಂದು ಆ ದುಷ್ಟರನ್ನ ಕೊಂದಿದ್ದಾರೆ.
ಅಂದ್ರೆ ಒಂದು
ಹೊತ್ತಿಗೆ
ಕತೆ ನೋಡ್ರಿ ನಿಮ್ದು.
ಏನಾಯ್ತು?
ಈ ಕೊಲೆ ಮಾಡ್ಲಿಕ್ಕೆ ದೇವರೇ ಸಾಕಾಗಿಲ್ಲ, ಒಂದು ಮನುಷ್ಯರು ಬೇಡ.
ದೇವರು ಮಾಡುವುದು ಕೊಲೆ ಅಲ್ಲ.
ಹಾ ಹಾ
ಮನುಷ್ಯನಾದವ ವೈಷಮ್ಯದಿಂದ ಮಾಡುವುದು ಕೊಲೆ ಆಗುತ್ತದೆ.
ಹಾ,
ಈ ದೇವತೆಗಳು ಕೊಡುವುದು ಶಿಕ್ಷೆ ಅಂತ ಆಗುತ್ತದೆ.
ಅದು ಕೊಲೆ ಆಗುದಿಲ್ಲ, ಶಿಕ್ಷೆ.
ಇದು ಶಿಕ್ಷೆಯನ್ನ ಕೊಡ್ತಾರೆ.
ಸ್ವಾಮಿ, ಚಂದಮ್ಮ ಸಾತ್ವಿ ನಿರ್ವಿವಾದ.
ಹ್ಮ್ ಹ್ಮ್ ಸರಿ.
ಹಾಗತ್ತ ದುಷ್ಟರ ದೌಷ್ಟ್ಯವನ್ನು ದಮನಗೊಳಿಸಕ್ಕಾಗಿ ಧರ್ಮದೇವತೆಗಳು ಧಾರಣಿಗೆ ಬಂದದ್ದ.
ಹ್ಮ್ ಹ್ಮ್ ಅವಳೇ ಸಹಾಯವನ್ನು ಮಾಡಿದ್ದಾರೆ ಇವತ್ತಿಗೆ.
ಅದು ಎಲ್ಲಿಂದ? ಕೈಲಾಸದಿಂದ ಇಲ್ಲಿಯವರೆಗೆ.
ಹೌದು.
ಎಲ್ಲಿಯ ಧರ್ಮದೇವತೆಗಳು, ಎಲ್ಲಿಯ ಕೈಲಾಸ ಶಿಖರ, ಎಲ್ಲಿಯ ಕೊಳದ ಬೈ,
ಹ್ಮ್ ಹ್ಮ್ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ನೀನು ತಿಳಿಯಬಹುದು.
ಒಂದಕ್ಕೊಂದು.
ಅದು ಸಂಬಂಧ ಕಾಣ್ತಾ ಇದೆ.
ಆದ್ರೆ ಇದಕ್ಕೆಲ್ಲವೂ ಒಂದು ಸಂಬಂಧ ಉಂಟು, ಅದಕ್ಕೆಲ್ಲವೂ ಒಂದು ಕಥೆ ಉಂಟು.
ಏನು
ಈಗಿನ ಕಥೆಯಲ್ಲ ಅದು.
ಮತ್ತೆ
ಹಿಂದೆ ಕೃತಯುಗದಲ್ಲಿ.
ಕರಿದಿರುವ ಕರಳಿವನ ಕೃಪೆಯಿಂದ ಉದಿಸುತ್ತ ಸರಿದಿರುವ ಹೃದಯದಲ್ಲಿ ಪರಶಿವನ ಕೃಪೆಯಿಂದ ಉದಿಸುತ್ತ ಧರಣಿವರ ಚರಿತೆ.
ಹಾಗಾದ್ರೆ ಆ ಧರ್ಮದೇವತೆಗಳು ಜಂಬೂಕಾವನದ ಮೇಲೆ ನೆಲೆ ನಿಂತದ್ದು ಯಾಕೆ? ಈ ಹೊತ್ತಿಗೆ ಸಹಾಯವನ್ನು ಒದಗಿಸುವುದು ಮುಂದಾಗ್ತಾ ಇರುವುದು ಯಾಕೆ? ಇದಕ್ಕೆಲ್ಲ ಒಂದು ದೊಡ್ಡದಾದಂತಹ ಕಥೆಯೇ ಉಂಟು. ಆ ಕಥೆ ಎನ್ನುವುದು ಪ್ರಾರಂಭವಾಗುವುದು ಈಗಿನ ತಲ್ಲವೇ ಅಲ್ಲ.
ಮತ್ತೆ?
ಹಿಂದೆ ಕೃತಯುಗದಲ್ಲಿ ಒಂದು ದಿನ ಕೈಲಾಸದಲ್ಲಿ.